ಏನಾಗಿತ್ತಮ್ಮ ಏನಾಗಿತ್ತು ತಲೆನೋವು ನಿಂಗೆ ಯಾರು ಹೇಳಿದ್ದು ತಲೆನೋವು ಅಂತ ಇಲ್ಲಿ ನೋಡಿಲಿ ನಿಂಗೆ ಯಾರು ಹೇಳಿದ್ದು ತಲೆನೋವು ಅಂತ ಯಾವಾಗಮ್ಮ ದಿದಿ ಯಾಕಮ್ಮ ಅಮ್ಮ ದಿದಿ ಯಾಕಮ್ಮ ಮನೆ ಮನೆ ಆ ಮನೆ ಮನೆ ಮನೆಗಾ ಮನೆಗೆ ಹೋಗಿತಾ ಹೌದಾ ತಲಿನೋ ಆಗಿತ್ತಂತ ಏನು ಮಾಡ್ತಿತ್ತು ಅದು ತಲಿನಲ್ಲೇ ತಲಿನೋ ಆಗಿತ್ತಂತ ಅಯ್ಯೋ ದೇವ್ರ ನೀ ಅಳ್ತಿದ್ಯಾ ತಲೆನೋ ಆ ಪಾಪಕ್ಕೆ ತಲೆನೋ ಅಂತ ಹೇಳಿ ಹಾ ಯಾಕಮ್ಮ ಯಾಕಮ್ಮ ಅಮ್ಮ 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 ಅಷ್ಟು ಅಲ್ಲಿ ಅಮ್ಮ ಬರಲಿ ಇಲ್ಲಿ ಫಸ್ಟ್ ಪಾಪದ ಹೇಳು ಕತೆ ಅಮ್ಮ ದಿದಿ

ಬಳೆ ಹಾಕೊಂಡಿದ್ಲಾ ವಾ ಅಂತಿದ್ಲಾ ಆಮೇಲೆ ಪಾಪು ಊಟ ಮಾಡಿದ್ಲಾ ಪಾಪು ಮಮ್ಮ ತಿಂದಿದ್ಲಾ ಇಲ್ವಾ ನೋವಾಗಿತ್ತಂತ ಪಾಪ ನಮ್ಮ ಮನೆ ಬರೋಣ ಪಾಪನ್ನ ನಿಂಗೆ ಪಾಪು ಬೇಕಾ ಇಷ್ಟನಾ ಆಟಾಡ್ತೀಯಾ ಆಟ ಆಡ್ತೀಯಾ ಹಾ ನೀ ಯಾಕೆ ಅಳ್ತಾ ಇದೀಯ ನೀ ಯಾಕೆ ಅಳ್ತಾ ಇದೀಯ ಹೇಳು ನೀನು ಯಾಕೆ ಅಳ್ತಾ ಇದೀಯ ಹೇಳು ಅಳ್ತಾ ಇದೀಯ ಹೇಳು ಫಸ್ಟು ಕೊಮ್ಮಿ ಕೊಡ್ತೀನಿ ನೀನ್ ಫಸ್ಟ್ ಯಾಕೆ ಅಳ್ತಾ ಇದೀಯ ಪಾಪಗೆ ತಲೆ ಅಳ್ತಾ ಇದ್ಯಾ